ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ ಕೂಡ? Thank you all so much. ಮೊನ್ನೆ ನಾನು ಏನು ವಿಡಿಯೋ ಹಾಕಿದ್ದೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ. ನಾನು ಒಂದೇ ನನ್ನ ನನ್ನ ಹಸ್ಬೆಂಡ್ ತಲೆಯಲ್ಲಿ ನನ್ನ ತಲೆಯಲ್ಲಿ ಇದ್ದಿದ್ದು, ನಾವೆಲ್ಲೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ನಾನು ಕೇಳಲ್ಲ. ಯಾಕೆ ಅಂದರೆ ನಿಜವಾಗ್ಲೂ ನಿಮ್ಗೊಂದು ವಿಚಾರ ಇಷ್ಟ ಆಯಿತು ಅಂದರೆ ನೀವು ನಮ್ಮನ್ನು ಬೆಳೆಸ್ತೀರಾ ಅಂತ ನಮಗೆ ನಂಬಿಕೆ ಇದೆ. ಯಾಕಂದರೆ ನೀವು ಕೆಲವರಿಗೆ ಅನ್ನಿಸ್ತಾ ಇರ್ಬೋದು, ಏನಪ್ಪ ಹಸ್ಬೆಂಡ್ ತೀರೋಗಿ ಒಂದು ಸೆವೆನ್ ಮಂತ್ಸ್ ಅಷ್ಟೇ ಆಗಿರೋದು, ನೋಡಿದ್ರೆ ಇವರು ವಿಡಿಯೋ ಮಾಡ್ಕೊಂಡು ಕೂತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು. That's my husband dream first of all. ಅದನ್ನು ನಾನು ಫುಲ್ಫಿಲ್ ಮಾಡಬೇಕು. ಅವ್ರು ಇರುವಾಗಲೂ ಅವ್ರ ಡ್ರೀಮ್ಸ್ನೆಲ್ಲ ನಾನು ಫುಲ್ಫಿಲ್ ಮಾಡಿದ್ದೀನಿ ಅಂದಮೇಲೆ ಅವರು ನನ್ನ ಜೊತೇಲಿ ಇಲ್ಲ ಅಂದ ತಕ್ಷಣ ನಾನು ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. Because ಅವರು ಫೋರ್ ಡೇಸ್ ಸಾಯೋಕ್ಕೂ ಮುಂಚೆ ನನಗೆ ಒಂದು ಪ್ರಶ್ನೆ ಮಾಡ್ತಾರೆ. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಫೋರ್ ಇಯರ್ಸ್ ಮೇಲೆ ಆಗಿದೆ. ಆದರೆ ವಿಡಿಯೋಸ್ ನಾನು ಫ್ರೀಕ್ವೆಂಟಾಗಿ ಆಗ್ತಿರ್ಲಿಲ್ಲ. ನಾನು ಬರೀ ನನ್ನ ಗಂಡ, ಮನೆ, ಮಕ್ಕಳು, ನಂದು ಜಾಬು, ಈ ಇದರಲ್ಲೇ ಸ್ವಲ್ಪ ಮುಳುಗೋಗಿದ್ದೆ. ಆ್ಯಂಡ್ ಅಂದರೆ ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್, ಪರ್ಸ್ನಲ್ ಲೈಫ್ದೇ ನನಗೆ ತುಂಬ ಇತ್ತು. ಅವ್ರಿಗೆ ವೆರೈಟಿಯಾಗಿ ಅಡುಗೆ ಮಾಡ್ಕೊಳ್ಳೋದು, ಅವ್ರ ಕೈಲಿ ಗುಡ್ ಅನ್ಸ್ಕೊಳ್ಳೋದು, ಶಬಾಷ್ ಅನ್ಸ್ಕೊಳ್ಳೋದು, ಅವ್ರನ್ನ ಖುಷಿ ಪಡಿಸೋದು, ಇದೇ ನಂದು ಮೇಯ್ನ್ ಇಂಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಬೇರೆ ಕಡೆ ಗಮನ ಕೊಟ್ಟಿರಲಿಲ್ಲ. But he asked me one question, ಏನಾಯ್ತಮ್ಮ ನಿಂದು ಯೂಟ್ಯೂಬ್ ಕತೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇದೇ ಯೂಟ್ಯೂಬ್ ಅಲ್ಲೇ ಇದೆಯಲ್ವಾ, ಒಂದು ನೂರ ಇಪ್ಪತ್ತು ಜನ ಏನೋ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ನಾನು ಹೇಳಿದ್ದೆ. ಅದಕ್ಕೆ ರಾಜು ಪಾಪ ಅವರು ನಮ್ಮ ಅಶ್ವಿನಿ ಅವರು ಏನೋ ವಿಡಿಯೋ ಹಾಕ್ತಾರೆ, ನಾವು ನೋಡೋಣ, ಚೆನ್ನಾಗಿರುತ್ತೆ, ಮೋಟಿವೇಟ್ ಮಾಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡು ಪಾಪ ಕಾಯ್ತಾ ಇದ್ದಾರೆ ನಿನ್ನ ಫ್ಯಾನ್ಸು. ನೀನು ನೋಡಿದ್ರೆ ಇಲ್ಲಿ ಆರಾಮಾಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಕೂತಿದ್ಯಾ ಅಂದ್ಬಿಟ್ಟು ನನಗೆ ರೇಗಿಸಿದ್ರು. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಅಲ್ಲ ರಾಜ್ ಗೊತ್ತು ಅದು, ಆ್ಯಂಡ್ ಅದು ಅಲ್ಲದೆ ಅವ್ರು ಹೇಳಿದ್ರು ನನಗೆ, ನಿನಗೆ ಟ್ಯಾಲೆಂಟ್ ಇದೆ, ಏನಕ್ಕೆ ವೇಸ್ಟ್ ಮಾಡ್ಕೋತಾ ಇದೆಯಾ, ಏನಾದರೂ ಮಾಡು, ಒಂದು ಕಂಟೆಂಟ್ ಕೊಡು, ಜನರಿಗೆ ಇಷ್ಟ ಆದರೆ ಅವ್ರು ನಿನ್ನನ್ನು ಕೈ ಹಿಡಿತಾರೆ, ಇಲ್ಲ ಅಂತಂದರೆ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಅಂದಿದ್ರು. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಸಪೋರ್ಟ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ರಾಜ್, ಬೇರೆಯವರು ಎಲ್ಲ ನೋಡಿ ಅವರು ಹಸ್ಬೆಂಡು ವಿಡಿಯೋ ಮಾಡ್ತಿರ್ತಾರೆ, ವೈಫು ಅದನ್ನ ಅಪ್ಲೋಡ್ ಮಾಡಿ ಈ ರೀತಿ ಇರುತ್ತೆ, ಅದಕ್ಕೆ ಅವರು ಇದು ಮಾಡ್ತಾರೆ. ನಾವು ಡ್ಯೂಟಿ ಮುಗಿಸ್ಕೊಂಡು ಬಂದು ನಿಮ್ಗಳಿಗೆಲ್ಲ ಅಡುಗೆ ಮಾಡಿಕೊಂಡು ನಿಮ್ಮನ್ನ ಟೈಮ್ ಕೊಟ್ಕೊಂಡು ಮಕ್ಕಳಿಗೆ ಓದಿಸ್ಕೊಂಡೆಲ್ಲ ಸ್ವಲ್ಪ ಕಷ್ಟ ಅಲ್ವಾ ಅಂತ ಹೇಳ್ತಿದ್ದೆ. ಇಲ್ಲ, ನೀನು ಆ ರೀತಿ ಅಂದ್ಕೊಳ್ಳೋದು, ನಿನಗೆ ಬಿಯಾಂಡ್ ಒಂದು ಪವರ್ ಇದೆ ಆ್ಯಂಡ್ ಶಕ್ತಿ ಇದೆ, ನೀನು ಅದನ್ನು ಐಡೆಂಟಿಫೈ ಮಾಡಬೇಕು, ಮಾಡು ನೀನು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ಸೊ ಅದು ತ್ರೀ ಡೇಸ್ ಫೋರ್ ಡೇಸ್ ಮುಂಚೆ ಅವ್ರು ಸಾಯೋಕ್ಕೂ ಹಂಗೆ ಕೇಳಿದರು. ಸೊ ನನಗೆ ಅವ್ರು ಸತ್ತ ಮೇಲೆ ನನಗೆ ಒಂದೇ ಯೋಚನೆ ಆಗಿದ್ದು, ನಾನು ಕಂಟಿನ್ಯೂ ಮಾಡಬೇಕು ಅಂತ ನನ್ನ ತಲೆಗೆ ಬಂತು. ಯಾಕೆ ಏನು ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಅವ್ರು ಕ್ವೆಶನ್ ಕೇಳಿದ್ರಲ್ವ ನನ್ನ, ಏನಕ್ಕೆ ಸ್ಟಾಪ್ ಮಾಡಿದ್ಯಾ, ಮಾಡ್ತಾ ಇಲ್ಲ ಅಂತ, ಅದನ್ನು ನಾನು ಕಂಟಿನ್ಯೂ ಮಾಡಬೇಕು ಅಂತ ಅಷ್ಟೇ ಅಂದ್ಕೊಂಡಿದ್ದು. ಸೊ ಹಾಗಾಗಿ ಅವರಿದ್ದರೂ ಇಲ್ಲ ಅಂತ ಅಂದರು ನನಗೆ ಅವರ ಆಸೆಗಳನ್ನ ಈಡೇರಿಸೋದಷ್ಟೇ ನನ್ನ ಕೆಲಸ ಅಂತೇಳಿ ನಾನು ಆ ಒಂದು ದಾರಿಯಲ್ಲಿ ನಡೀತಾ ಇದ್ದೀನಿ. ಸೊ ಯಾರಿಗಾದರೂ ಇನ್ನೂ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು ಅಂದರೆ you can ask questions, ನಾನು ಅದಕ್ಕೂ ಬೇಕಾದರೆ ಆನ್ಸರ್ ಮಾಡ್ಕೊಡ್ತೀನಿ. ಆ್ಯಂಡ್ ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಬ್ಬ ವ್ಯಕ್ತಿ ನಮ್ಮನ್ನ, ಅಂದರೆ ನಾವು ತುಂಬ ಇಷ್ಟಪಡೋ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಅಂತ ಎಲ್ಲೋ ದೂ ಕೆಲವೊಂದು ಕಡೆಯಿಂದ ನಮಗೆ ಸೂಚನೆಗಳು ಬರುತ್ತೆ ಅಂತ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಅವ್ರ ಡೆತ್ ಆದಮೇಲೆ ನನಗೆ ರಿಯಲೈಸೇಷನ್ ಆಯ್ತು. ತುಂಬ ಕಡೆ ಅನ್ವಾಂಟೆಡ್ ಡೈಲಾಗ್ಸ್ ಬಂದಿದೆ. ಆ್ಯಂಡ್ ಅದು ಎಲ್ಲೂ ಕೂಡ ನಮಗೆ ಅನುಮಾನನೇ ಬರ್ಸಲ್ಲ ದೇವರು. ಓ, ಇದನ್ನ ಯಾಕೆ ಆಡ್ತಿದ್ದಾರೆ, ನಮ್ಗೇನಾದ್ರು ಬಿಫೋರ್ ಡೆತ್ ಇವ್ರು ಈ ಥರ ಮಾತಾಡಲ್ವಲ್ಲ, ಹಿಂಗೆ ಮಾತಾಡ್ಬಿಟ್ರಲ್ಲ ಅಂತ ನಾವು ಏನಾದರೂ ಸೀರಿಯಸ್ ಆಗಿ ತಗೊಂಡ್ಬಿಟ್ರೆ ದೇವ್ರ ಪ್ಲ್ಯಾನೆಲ್ಲ ಉಲ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ನನ್ನ ನಾನು ಏನಕ್ಕೆ ಇದು ಕೇಳ್ತಾ ಇದ್ದೀನಿ ಅಂದರೆ, ನಾನು ಅವ್ರ ಡೆತ್ ಆದಮೇಲೆ ಎಲ್ಲ ಮಾತುಗಳು, ನಾವು ಬಿಹೇವ್ ಮಾಡಿದ ರೀತಿ, ಅವ್ರು ನನ್ನ ಜೊತೆ ನಡ್ಕೊಂಡಿದ್ದ ರೀತಿ, ಆ ಕ್ಲೋಸ್ನೆಸ್ಸು, ಆ ಪ್ರೀತಿ ಅದೆಲ್ಲ ನೋಡಿದ್ರೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದು ಇದಕ್ಕ ಅಂತ ಒಂದೊಂದ್ಸಲ ನನಗೆ ಕ್ವೆಶನ್ ಮಾರ್ಕ್ ಆಗ್ಬಿಡುತ್ತೆ. ಯಾಕಂದರೆ ನೈನ್ ಇಯರ್ಸ್ ಆಯಿತು ನಮ್ಮ ಮದುವೆ ಆಗಿ. ಒಂದು ದಿವಸನೂ ರಾಜ್ ನನ್ನ ಹತ್ರ ಬಂದು, ಬಾಯಿಲಿ ನಾನೇ ಯಾವಾಗಲೂ ಇರೋಕ್ಕಾಗೋದಿಲ್ಲ ನಿನ್ನ ಜೊತೆ, ನಿನಗೆ ನೀನೇ ಇಂಡಿಪೆಂಡೆಂಟ್. ಅವರು ಯಾವಾಗಲೂ ಮದುವೆ ಆದಾಗಿಂದನೂ ನನ್ನನ್ನು ತುಂಬ ಇಂಡಿಪೆಂಡೆಂಟ್ ಮಾಡಬೇಕು ಅಂತ ಅವರು ಇದು ಮಾಡ್ತಿದ್ರು. ಅಂದರೆ ನನ್ನನ್ನೊಬ್ಬಳನ್ನೇ ಅಲ್ಲ, ಅವರ ಸುತ್ತಮುತ್ತ ಇರೋ ಪ್ರತಿಯೊಬ್ಬ ವ್ಯಕ್ತಿನ, ಫ್ರೆಂಡ್ ಆಗಲಿ, ರಿಲೇಷನ್ ಆಗಲಿ, ವೈಫ್ ಆಗಲಿ, ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದು ಒಂದೇ, ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ. ಸೊ ಹಾಗಾಗಿ ಅದು ನಮಗೂ ಕೂಡ ಅವರು ಹೇಳಿ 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 you are strong, you are strong ಅಂತ ನನಗೂ ಅದೇ ಬಂದ್ಬಿಟ್ಟಿದೆ. ಆ್ಯಂಡ್ ಬೇಸಿಕಲಿ ಫ್ರಮ್ ಚೈಲ್ಡ್ಹುಡ್ ನಾನು ಹಾಗೆ ಇರೋದು. ಬಟ್ ಸ್ಟಿಲ್ ಆ ಮ್ಯಾರೇಜ್ ಆದಮೇಲೆ ಒಂದು ಕನೆಕ್ಷನ್ ಬರುತ್ತಲ್ಲ, ಅದು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಫೌಂಡೇಶನ್ ಆಗ್ದಾಗ I think ನನಗೆ ಅದನ್ನು ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ನನಗೆ ಹೇಳಿದ್ರು, ಬಾಯಿಲಿ ಅಂತ ಕರೆದ್ರು ಒಂದು ದಿವಸ. ಏನು ಅಂತ ಕೇಳಿದೆ. ನೈನ್ ಇಯರ್ಸ್ ಆದ್ಮೇಲೆ ನನಗೊಂದು ಅವರು ಈ ರೀತಿ ಡೈಲಾಗ್ ಹೇಳಿದ್ದು, ಅಂದರೆ ಅಶು ನಾನು ಯಾವಾಗಲೂ ಇರೋಕ್ಕಾಗಲ್ಲ, ಬಾಯಿಲಿ ಅಂತ ಕರೆದ್ರು. ಓಕೆ ಅಂತ ಹೇಳಿ, ಏನು ಮಾಡಬೇಕು, ಗ್ಯಾಸ್ ಫಿಟ್ ಮಾಡಬೇಕು, ನೀವಿದ್ದೀರಲ್ಲ ಅಂತ ಕೇಳಿದೆ. ನಾನೇ ಯಾವಾಗಲೂ ಇರೋಕ್ಕಾಗೋದಿಲ್ಲ, ನಾನು ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತೀನಿ, ಸಡನ್ನಾಗಿ ಗ್ಯಾಸ್ ನಿಂತೋಯ್ತು ಅಂದರೆ ಎಲ್ಲಿ ಅಂದರೆ ಇದಾಗ್ಬಿಡ್ತು, ಖಾಲಿ ಆಯಿತು ಅಂದರೆ ಹೆಂಗೆ ನೀನು ಚೇಂಜ್ ಮಾಡ್ತೀಯಾ, ಗೊತ್ತಿರಬೇಕಲ್ವ ನಿಂಗೆ. ಇಲ್ಲಿ ಅಕ್ಕಪಕ್ಕದವ್ರು ಅಂದರೆ ನಾವು ಮನೆ ಶಿಫ್ಟ್ ಮಾಡಿದ್ರೆ ಅಲ್ಲಿ ಸ್ವಲ್ಪ ಮನೆಗಳು ಸ್ವಲ್ಪ ದೂರ, ಮತ್ತು ಶಾಪ್ಗಳು ಕಮರ್ಷಿಯಲ್ ಏರಿಯಾ ಜಾಸ್ತಿ ಇತ್ತು. ಸೊ ಹಾಗಾಗಿ ಅವರು ಯಾರೂ ಬರಲ್ಲ ಇಲ್ಲಿ ಅಂದ್ಬಿಟ್ಟು ನನಗೆ ಕಲ್ಸ್ಕೊಟ್ರು. ಸರಿ ಆಯ್ತು ಅಂದ್ಬಿಟ್ಟು ಅವತ್ತು ನಾನು ಅದು ಕಲಿತೆ. ಅದಾದಮೇಲೆ ಇವಾಗಲೂ ಕೂಡ ನಾನೇ ಚೇಂಜ್ ಮಾಡ್ಕೊಳ್ಳೋದು ಗ್ಯಾಸ್ ಏನಾದರೂ ಖಾಲಿ ಆದರೆ. So I will be very proud, ನಾನು ಅವ್ರಿಗೆ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಒಂದು ಮದುವೆ ಆದಾಗಿಂದನೂ ನಾನು ಆ್ಯಕ್ಚುಲಿ ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ವಾಟರ್ ಫಿಲ್ಟರ್ ಫಿಲ್ಟರ್ ಹಾಕ್ಸ್ಬಿಡೋಣ, ಯಾಕಂದರೆ ಫೈವ್ ರುಪಿ ಕಾಯಿನ್ ತೊಗೊಂಡು ಅವರು ಕ್ಯಾನ್ ತೊಗೊಂಡು ಹೋಗ್ತಾಯಿದ್ರು. ಆ್ಯಂಡ್ ಸಮ್ಟೈಮ್ಸ್ ಅದು ಖಾಲಿ ಆಗಿಬಿಟ್ಟಾಗ ನಾನು ಫೋನ್ ಮಾಡಿ ಹೇಳಿದ್ದು ಉಂಟು ಅವ್ರಿಗೆ. ಅವಾಗ ಅವ್ರು ನನಗೆ ಹೇಳ್ತಿದ್ರು, ನಾನೇ ಎಷ್ಟೋ ಸಲ ಹೇಳಿದಾಗ ಇಲ್ಲ ಬೇಡ ಬಿಡು, ಐದು ರೂಪಾಯಿ ಹಾಕಿದ್ರೆ ನೀರು ಬರುತ್ತೆ, ಅದಕ್ಕೆ ಯಾಕೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಖರ್ಚು ಮಾಡೋದು ಅಂತ. ಸರಿ ಅಂತ ನಾನು ಏನು ಗೊತ್ತಾ, ಕೆಲವೊಂದು ಕಡೆ ನಾನು ಜಾಸ್ತಿ ವಾದ ಮಾಡೋಕ್ಕೆ ಹೋಗೋದಾಗ್ಲಿ ಅಥವಾ ಹಿಂಗೆ ಬೇಕೇ ಬೇಕು ಅಂತೆಲ್ಲ ಕೂತ್ಕೊಳ್ಳೋದಾಗ್ಲಿ ಮಾಡಲ್ಲ. ಅವ್ರು ಬೇಡ ಅಂದರೆ ಬೇಡ ಅಷ್ಟೇ. ಸೊ ಸರಿ ಆಯಿತು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ಕೊನೆಗೆ ಅವರು ಸಾಯೋದಿನ ಒನ್ ಮಂತ್ ಇದೆ ಅಂತ ಅನ್ನುವಾಗ ನನ್ನ ಹತ್ರ ಬಂದು ವಾಟರ್ ಫಿಲ್ಟರ್ ಹಾಕ್ಸ್ಬಿಡೋಣ ಅಂತ. ನನಗೆ ಖುಷಿ ಅಂದರೆ ನಾನು ಏನು ಅವ್ರಿಗೆ ಮಾಡಿ ಅಂತ ಹೇಳ್ತೀನಿ, ಆ ಮೊಮೆಂಟಿಗೆ ಅವ್ರು ಮಾಡಿಲ್ಲ ಅಂದರೂ ಕೊನೆಗೆ ಅದಕ್ಕೆ ಬರ್ತಾರೆ ಅಂತ ನನಗೆ ಗೊತ್ತಿದೆ. ಬಟ್ ಸ್ಟಿಲ್ ನಾನು ಅವ್ರಿಗೆ ಇದು ಮಾಡೋಕ್ಕೆ ಹೋಗಲ್ಲ. ಅಂದರೆ ನಿಮಗೆ ಗೊತ್ತಿದೆ, ಒಂದು ಜೆಂಟ್ಸ್ಗೆ ಅಥವಾ ಒಬ್ಬ ಗಂಡಸ್ಗೆ ಏನಾದರೂ ನಾವು ಲೇಡೀಸು ನೋ ಅಂತ ಹೇಳ್ಬಿಡೋದಾಗ್ಲಿ ಅಥವಾ ಅವ್ರು ಮಾತಾಡುವಾಗ ನಾವೇನಾದರೂ ಎದುರುತ್ರ ಕೊಡೋದು ಅದು ಅವ್ರು ತಗೊಳ್ಳೋದಿಲ್ಲ. ಯಾಕಂದರೆ ಅದು ಅಟ್ಲೀಸ್ಟು ಒಂದು ಪರ್ಸೆಂಟ್ ಆದರೂ ಆ ಮೇಲ್ ಈಗೋ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದು ಏನು ಇವ್ರಿಗೆ ಹೊರತಲ್ಲ, ಇವ್ರಿಗೂ ಅದೇ ಇದ್ದಿದ್ದು. ಬಟ್ ನಾನು ಯಾವತ್ತೂ ಅದನ್ನು ಟ್ರಿಗರ್ ಮಾಡೋಕ್ಕೆ ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಹಾಗಾಗಿ ಅವ್ರಿಗೆ ಹೇಳ್ತಿದ್ದೆ ಸರಿ ಆಯಿತು ಅಂದ್ಬಿಟ್ಟು. ಸೊ ಅವರು ಫಿಲ್ಟ್ರು ಹಾಕ್ಸಿದ್ರು. ಅದೊಂದಾದರೆ ನಾ ಆ್ಯಕ್ಚುಲಿ ಮದುವೆ ಆದಾಗಿಂದನೂ ನನ್ನ ಹಸ್ಬೆಂಡು ಒಂದು ಫೋರ್ ಫೈವ್ ಇಯರ್ಸು ನಮ್ಮ ಬರ್ಡೇಗಾಗಲಿ ಅವ್ರ ಬರ್ಡೇಗಾಗಲಿ ಇಬ್ಬರು ಕೂಡ ಗಿಫ್ಟ್ ಕೊಟ್ಕೊಳ್ಳೋವಂಥ ಸ್ಥಿತಿಲಿ ಏನೂ ಇರಲಿಲ್ಲ. ಖುಷಿ ಪಡ್ತಾಯಿದ್ವಿ, ಒಂದು ಕೇಕ್ ತೊಗೊಂಡು ಖುಷಿ ಪಡ್ತಿದ್ವಿ. ಕೆಲವೊಮ್ಮೆ ಅದೂ ಇರಲಿಲ್ಲ, but still we were so happy. And ಏನಕ್ಕೆ ಕಟ್ ಮಾಡ್ತಿಲ್ಲ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋ, ಈ ವರ್ಷ ನಮ್ಮ ಹತ್ರ ಹಣ ಇಲ್ಲ, ಈ ವರ್ಷ ನಮ್ಗೆ ಈ ಕಷ್ಟ ಇದೆ, ಅದಕ್ಕೋಸ್ಕರ ಮುಂದಿನ ವರ್ಷ ಮಾಡೋಣ ಅಂತ ಅಂದ್ಕೊಂಡು ನಾವಿಬ್ಬರು ಆರಾಮಾಗಿರ್ತಿದ್ವಿ. ಬಟ್ ಈಗ ಇತ್ತೀಚೆಗೊಂದು ತ್ರೀ ಫೋರ್ ಇಯರ್ಸಲ್ಲಿ ನಮಗೆ ಸ್ವಲ್ಪ ಫಿನಾನ್ಷಿಯಲಿ ಅಂದರೆ ಕಷ್ಟಪಟ್ಟು ದುಡ್ದು ಒಂದು ಸ್ವಲ್ಪ ಮೇಲ್ ಬಂದಾಗ ನಮಗೆ ನನ್ನ ರಾಜ್ಗೆ ಏನು ಅನ್ನಿಸುತ್ತೆ, ಅವರೇ ಬಂದು ಹೇಳ್ತಿದ್ರು, ಅಶು ಬೇರೆಯವ್ರ ಹೆಂಡತಿ ಥರ ನೀನು ಒಂದಿನ ನನಗೆ ಅದು ಬೇಕು ಇದು ಬೇಕು ಅಂತ ಒಂದು ಸೀರೆನೂ ಕೊಡಿಸು ಅಂತ ಹೇಳಿಲ್ಲ, ಒಂದು ಡ್ರೆಸ್ ಕೊಡಿಸು ಅಂತಂದಿಲ್ಲ, ಒಂದು ಚಿನ್ನ ಬೇಕು ಅಂತ ಕೇಳಿಲ್ಲ, ಏನಕ್ಕೆ ಅಂತ ಕೇಳ್ತಿದ್ರು. ನಾನು ಅವ್ರಿಗೆ ಒಂದೇ ಮಾತಂತಿದ್ದೆ, ರಾಜ್ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ದುಡಿತಾ ಇದ್ದೀವಿ, ನಿಮ್ಮ ಸ್ಯಾಲ್ರಿ ಎಷ್ಟು ಅಂತ ನನಗೆ ಗೊತ್ತು, ನನ್ನ ಸ್ಯಾಲ್ರಿ ಎಷ್ಟು ಅಂತ ನಿಮಗೆ ಗೊತ್ತು, ಆ್ಯಂಡ್ ಆ ಸ್ಯಾಲ್ರಿಲಿ ನಾವು ಏನು ಮಾಡ್ತಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದೆ ಅಮೌಂಟು, ಯಾವ ಸಾಲಕ್ಕೆ ಕಟ್ತಾ ಇದ್ದೀವಿ ಎಲ್ಲನೂ ಗೊತ್ತು. ಅದು ಗೊತ್ತಿದ ಮೇಲೂ ನಾನು ನಿಮ್ಮ ಎದೆ ಮೇಲೆ ಕುತ್ಕೊಂಡು ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತಂದರೆ ಮನುಷ್ಯತ್ವ ಅಂತ ಅನ್ನಿಸ್ಕೊಳ್ಳಲ್ಲ ಅದು. ಆ್ಯಂಡ್ ಗಂಡಸ್ಗೂ ಕೂಡ ಅಂದರೆ ಗಂಡ ಅಂತ ಆ ಒಂದು ಕ್ಯಾರೆಕ್ಟರ್ಗೂ ಕೂಡ ಆ್ಯಕ್ಚುಲಿ ಒಂದು ಮನಸ್ಸಿರುತ್ತೆ, ಒಂದು ಲಿಮಿಟೇಷನ್ಸ್ ಇರುತ್ತೆ. ಅದನ್ನು ನಾವು ಯಾವತ್ತೂ ಆ್ಯಸ್ ಅ ವೈಫ್ ಕ್ರಾಸ್ ಮಾಡಬಾರ್ದು. ಎಲ್ಲ ನಮಗೆ ಕಣ್ಣಿಗೂ ಕಂಡು ಕೂಡ ನಾವು ಅದು ಬೇಕು ಇದು ಬೇಕು ಅಂತ ನಾವು ಯಾರಿಗೋ ಅವ್ರ ಹಸ್ಬೆಂಡ್ ಅವ್ರಿಗೆ ಕೊಡಿಸ್ಬಿಟ್ರು ಅಂತೇಳಿ ನಾವು ನಮಗೆ ಕೊಡಿಸ್ಬೇಕು ಅದನ್ನು ಇದನ್ನು ಅಂತ ನಾವು ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಫ್ಯಾಮಿಲಿಯಲ್ಲಿ ಅದು ಬಾಂಡಿಂಗ್ ಹೋಗ್ತಾ ಹೋಗ್ತಾ ಕಿತ್ತೋಗುತ್ತೆ ಹೊರತು ಚೆನ್ನಾಗಿರಲ್ಲ. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಿಮಗೆ ಆಗತ್ತೆ ರಾಜ್, ನಾನು ಏನು ನಿಮ್ಮ ಕೈಲಿ ತೆಗೆದುಕೊಡೋಕ್ಕೆ ಆಗ್ತಿಲ್ಲ, ನನಗೇನು ಇಷ್ಟ ಅಂತ ಹೇಳ್ತಾ ಇಲ್ಲ, I will wait. ಅದು ಹತ್ತು ವರ್ಷನೇ ಆಗಲಿ ಎರಡು ವರ್ಷ ನನಗೆ ಸಾಲ ಮಾಡಿಬಿಟ್ಟು ನೀವು ನನಗೆ ತುಪ್ಪ ತಿನ್ನಿಸಿ ಅಂತ ನಾನು ಎಲ್ಲೂ ಎಕ್ಸ್ಪೆಕ್ಟ್ ಮಾಡಲ್ಲ. ಇಬ್ಬರು ದುಡಿತಿದ್ದೀವಿ, ಇಬ್ಬರು ಕಣ್ಣಿಗೂ ಏನು ನಡೀತಿದೆ ಅಂತ ಕಾಣಿಸ್ತಿದೆ ಅಂತ ಅಂದಮೇಲೆ I will wait. ನನಗೆ ಇನ್ನೂ ಐದು ವರ್ಷ ವೆಯ್ಟ್ ಮಾಡ್ತೀನಿ. ನಿನ್ನ ಕೈಲಿ ಯಾವಾಗ ನನಗೆ ಸರ್ಪ್ರೈಸ್ ಕೊಡೋಕ್ಕಾಗುತ್ತೆ, ಯಾವಾಗ ಖುಷಿ ಕೊಡೋಕ್ಕಾಗುತ್ತೆ. ನನಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ, ಬಟ್ ಹಾಗನ್ಬಿಟ್ಟು ನಾನು ಸಾಲ ಮಾಡಿಸಲ್ಲ, ನಾನು ಹಾಕೊಳ್ಳಲ್ಲ. ಕಷ್ಟಪಟ್ಟು ದುಡಿಬೇಕು, ನಮ್ಮ ಹತ್ರ ಎಕ್ಸ್ಟ್ರಾ ದುಡ್ಡಿರಬೇಕು, ಆವಾಗ ನಮಗೆ ಆ ಒಂದು ಸ್ಪೆಷಲ್ ಡೇ ಬರಬೇಕು, then okay fine ಅಂತ ನಾನು ಹೇಳಿ. ನಿನ್ನಂಥ ದೇವತೆ ಎಷ್ಟು ಜನರಿಗೆ ಸಿಗ್ತಾರೆ ಅಂತ ಮಾತಾಡ್ತಿದ್ರು. ಆಯಿತು ಬಿಡಿ ಸರಿ, because ಇಬ್ಬರು ಅದೇ ಥರ ಇದ್ವಿ. ಆ್ಯಂಡ್ ಬಟ್ ನಾನು ಅವ್ರಿಗೂ ಅದೇ ಥರ, ಅಂದರೆ ಅವ್ರು ಏನೇ ಮಾಡಿದ್ರು ಕೂಡ ನಾನು ಓಕೆ ಓಕೆ ಅಂತ ಅಂದ್ಕೊಂಡು ಅವ್ರ ಬರ್ಡೇಸು ಅವ್ರ ಸ್ಪೆಷಲ್ ಡೇಸ್ ಎಲ್ಲ ಬಂದಾಗ ನಾನಂತೂ ಸುಮ್ಮನೆ ಇರ್ತಿರ್ಲಿಲ್ಲ, because ಅವ್ರಿಗೆ ಗೊತ್ತಾಗ್ದಂಗೆ ನಾನೆಲ್ಲ ಸ್ವಲ್ಪ ಸೇವೆಲ್ಲ ಮಾಡಿರ್ತಿದ್ದೆ. ಬಟ್ ಈ ರೀತಿ ನನಗೆ ನನ್ನ ಬರ್ಡೇಗೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅವ್ರು ಏನು ಮಾಡಿದ್ರು ಅಂದರೆ ಒನ್ ವೀಕಿಂದ ಕೇಳೋಕ್ಕೆ ಸ್ಟಾರ್ಟ್ ಆದರು, ನಿಂಗೆ ಏನು ಬೇಕು ಅಶು, ನಿಂಗೆ ಏನು ಬೇಕು. ಯಾವತ್ತೂ ನನಗೆ ಬಂದು ಆ ರೀತಿ ಗಿಫ್ಟ್ಗಳ ಬಗ್ಗೆ ನನ್ನ ಮಾತಾಡಿಲ್ಲ. ನಾನು ಹೇಳಿದೆ, ಅಪ್ಪ ಕೇಳ್ಬಿಟ್ಟು ಕೊಡ್ತಾರೆ ಯಾರಾದರೂ, ನಿಮ್ಗೆ ಏನು ಇಷ್ಟ ಅದನ್ನು ಕೊಡಿ, ಅದು ಒಂದು ಸ್ಯಾರಿ ಆದರೂ ಓಕೆ, ಒಂದು ಡ್ರೆಸ್ ಆದರೂ ಓಕೆ, ಒಂದು ಗೋ ಒಂದು ಗ್ರಾಮ್ ಗೋಲ್ಡ್ ಆದರೂ ಓಕೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅವರು ಇಲ್ಲ ಇಲ್ಲ, ನೀನು ನಾನು ಕೊಟ್ಟ ಮೇಲೆ ಅದು ನಿನಗೆ ಇಷ್ಟ ಆಗಬೇಕು, ಸುಮ್ಮನೆ ಕೊಟ್ಬಿಟ್ಟಿದಾರಲ್ಲ ಅಂತ ತಗೊಳ್ಳೋದಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ತುಂಬ ದಿವಸದಿಂದ ಅವರು ನನ್ನ ಹೇಳ್ತಾಯಿದ್ರು, ನಿಮಗೆ ಬ್ರೇಸ್ಲೆಟ್ ಮಾಡಿಸ್ಬೇಕು ಅಂತ. ಸರಿ ಆಯಿತು ಮಾಡಿಸಿ ಅಂತ ಹೇಳ್ತಾಯಿದ್ರು.
ಅದಕ್ಕೆ ಯಾವ ಡಿಸೈನ್ ಬೇಕು ಅಂತ ಹೇಳಿದ್ರು. ನಾನು ಒಂದು ಎರಡು ಶಾಪ್ಗೆ ಹೋಗ್ಬಿಟ್ಟು ನಾನು ಅದನ್ನು ಫೈನಲೈಸ್ ಮಾಡಿದೆ, ಇದೇ ಬೇಕು ಅಂತ. ಸೊ ಎಷ್ಟು ಗ್ರಾಮು ಏನು ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಮ ಬಡ್ಜೆಟ್ ಏನು, ಅದರಲ್ಲಿ ಎಷ್ಟು ಬರುತ್ತೆ ಅದನ್ನು ನೀವು ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಅವರೊಂದು ಕಂಡೀಷನ್ ಹಾಕಿದ್ರು, ನಾನು ಸಾಯೋವರೆಗೂ ಅದನ್ನು ನೀನು ತೆಗಿಬೇಡ ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ರಾಜ್ ದಯವಿಟ್ಟು ಹೇಳ್ತೀನಿ, ನನಗೆ ಗೋಲ್ಡ್ ಎಲ್ಲ ಹಿಂಗೆ ಮೈ ಮೇಲೆ ಹಾಕೊಂಡು ಅಭ್ಯಾಸ ಇಲ್ಲ, ಬ್ರೇಸ್ಲೆಟ್ ಎಲ್ಲ ಗೊತ್ತಲ್ಲ, ಪಾತ್ರೆ ತೊಳೆಯುವಾಗ, ಬಟ್ಟೆ ವಾಶ್ ಮಾಡುವಾಗ, ಮತ್ತು ಸ್ವಲ್ಪ ಕೆಲಸ ಮಾಡುವಾಗೆಲ್ಲ ಇರಿಟೇಷನ್ ಆಗುತ್ತೆ ಕೈಯಲ್ಲಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವರು ಇಲ್ಲ ಇಲ್ಲ ಆ ಥರ ಆದರೆ ನಾನು ತಗೊಳ್ಳಲ್ಲ, ಚಿನ್ನ ತಗೊಂಡ್ಮೇಲೆ ಹಾಕೋಬೇಕು, ನೀನು ಹಾಕೊಳ್ಳಲ್ಲ ಅಂದರೆ ನಾನು ತಗೊಳ್ಳಲ್ಲ ಅಂತ. ನಾನು ಅವಾಗ ಯೋಚನೆ ಮಾಡಿ, ಅಯ್ಯೋ ಚಿನ್ನ ಅಂತಂದ್ರೇ ಫಸ್ಟ್ ಆಫ್ ಆಲ್ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ, ಅವ್ರೇನು ಆಸೆ ಪಟ್ಟು ಇಷ್ಟಪಡ್ತಾರಾ ಇಲ್ಲ, ನಾಳೆ ದಿನ ಏನಾದ್ರು ಒಂದು ಪ್ರಾಬ್ಲಮ್ ಅಂದರೆ ಗಂಡನಿಗೆ ಆಗುತ್ತಲ್ಲ ಅಂತ ತಾನೇ ಆಸೆ ಪಡ್. ನಾನೇನು ಮಾಡಿದೆ, ಸರಿ ಆಯಿತು ಓಕೆ ಬಿಡಿ ಹಾಕೋತೀನಿ ಅಂತ ಅಂದ್ಬಿಟ್ಟು ಓಕೆ ಮಾಡಿದೆ. ಫೈನಲಿ ಅವ್ರು ನನಗೆ ಏಯ್ಟ್ ಟು ನೈನ್ ಗ್ರಾಮ್ಸ್ದು ಒಂದು ನನಗೆ ಫೇವ್ರೇಟ್ ಆಗಿರೋ ಡಿಸೈನ್ದು ಬ್ರೇಸ್ಲೆಟ್ ತೆಗೆದುಕೊಟ್ರು. ಸೊ ಅದು ಆ್ಯಕ್ಚುಲಿ ಲಾಸ್ಟ್ ವೀಕು ಕೈಯಿಂದ ಬ್ರಷ್ ಮಾಡಬೇಕಂದ್ರೆ ಒಂದು ಸ್ವಲ್ಪ ಏನೋ ಕೊಂಡಿ ಬಿಟ್ಟೋಗಿ ಅದು ಕೈಯಿಂದ ಬಿದ್ದೋಯ್ತು. ನನಗೆ ಆವಾಗ ಅನ್ನಿಸ್ತು, ನೀವೇ ಇಲ್ಲ ಅಂದಮೇಲೆ ಅದನ್ನು ನಾನು ಇನ್ನೇನು ಹಾಕೊಂಡು, ನೀವು ಹೇಳಿದ್ರಿ ಸಾಯೋವರೆಗೂ ತೆಗಿಬೇಡ ಅಂತ, ನಾನು ಸಾಯೋವರೆಗೂ ಅದನ್ನು ತೆಗ್ದಿರಲಿಲ್ಲ. ಅದು ನೀವು ಸತ್ತ ಮೇಲೆ ಅದೇ ಕೈಯ ಕೈಯಿಂದ ಬಿದ್ದೋಯ್ತು ಕೆಳಗಡೆ. ಸೊ ಅದನ್ನು ಎತ್ತಿಟ್ಟಿದ್ದೀನಿ. ನೀವು ನೋಡ್ಬೋದು ಕೆಲವೊಂದು ವೀಡಿಯೋಸಲ್ಲಿ ನಾನು ಮಣಿ ಮಣಿ ಇರುವಂಥದ್ದು, ರೌಂಡ್ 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 ಥರ ಗುಂಡು ಇರುವಂಥದ್ದು ನಾನು ಬ್ರೇಸ್ಲೆಟ್ ಹಾಕಿದ್ದೀನಿ, ಅದು ಅವರೇ ಕೊಡಿಸಿರೋದು. ಸೊ ಅದನ್ನು ಕೊಡಿಸಿದ್ರು. ನನಗೆ ಏನಂದರೆ the last year two thousand twenty four to two thousand twenty five it's like ನಾನು ಏನೇನು ಕನ್ಸ್ಕೊಂಡಿದ್ದೆ ಇಷ್ಟು ವರ್ಷ ನಮ್ಮದು ಮ್ಯಾರೇಜ್ ಲೈಫಲ್ಲಿ ಎಲ್ಲ ಕೂಡ ಈಡೇರ್ತಾ ಇದೆ. ಅದು ಹೆಂಗೆ ತಗೊಳ್ಳೋದು ಅಂತಂದರೆ, ಆ್ಯಂಡ್ ನನಗೆ ಅವ್ರು ತೀರೋಗೋಕ್ಕೂ ಒನ್ ಟೂ ಮಂತ್ಸ್ ಹಿಂದೆ ನನಗೆ ನ್ಯೂ ಜಾಬ್ ಆಯಿತು. ಆ್ಯಂಡ್ it's like ನಾವಿಬ್ಬರು ಅನ್ಎಕ್ಸ್ಪೆಕ್ಟೆಡ್ ಮಾಡದೇ ಇರುವಂತಹ ಒಂದು ತಿರುವು ಅಂತ ಹೇಳ್ತೀವಿ ಅದನ್ನು. So he was so happy. ಅವ್ರಿಗೆ ಹೆಂಗೆ ಅಂದರೆ he started dreaming about his life. Ashu, ಇನ್ಮೇಲೆ ನಮ್ಮನ್ನ ಯಾರು ಹಿಡಿಯೋಕ್ಕಾಗಲ್ಲ, ನಿನ್ನ ಆಸೆಗಳು ನನ್ನ ಆಸೆಗಳು ಎಲ್ಲ ತೀರೋಗುತ್ತೆ. ಯಾಕಂದರೆ ಝೀರೋಯಿಂದ ಬಂದಿರೋರಿಗೆ ಹತ್ತು ರೂಪಾಯಿ ಸಿಗ್ತಾ ಇದ್ದ ವ್ಯಕ್ತಿಗೆ ಮೂವತ್ತು ರೂಪಾಯಿ ಸ್ಯಾಲ್ರಿ ಬರುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಮೂವತ್ತು ರೂಪಾಯಿ ಸಿಗ್ತಿದ್ದ ವ್ಯಕ್ತಿಗೆ ನೂರು ರೂಪಾಯಿ ಸ್ಯಾಲ್ರಿ ಸಿಗುತ್ತೆ ಅಂದರೆ ಅದಕ್ಕಿಂತ ಖುಷಿ ಏನೂ ಇಲ್ಲ. ಸೊ ಹಾಗಾಗಿ ತುಂಬ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ನಾವು. ಸೊ ನನಗೆ ಅವ್ರ ಖುಷಿ ನೋಡಿ ನನಗೆ ತುಂಬ ಖುಷಿ ಆಗ್ತಿತ್ತು. ಆ್ಯಂಡ್ ನಾಳೆ ಏಪ್ರಿಲ್ ಥರ್ಡಿಗೆ ಅವ್ರು ತೀರೋಗಿದ್ದು, ಏಪ್ರಿಲ್ ಫಸ್ಟಿಗೆ ಅವ್ರು ನನಗೆ ಒಂದು ಮಾತಂತಾರೆ ಬಂದ್ಬಿಟ್ಟು, ಅಶು ನಿಂಗೊಂದು ಮಾತು ಹೇಳ, ತುಂಬ ಖುಷಿಯಾಗಿದ್ದೀನಿ ನಾನು ಅಂತ ಹೇಳಿ ಏನು ಅಂತಂದೆ. ಇಲ್ಲ, ನಾನು ಇಲ್ಲ ಅಂದ್ರೂ ನೀನು ಬದುಕ್ತೀಯಾ ಅಂತ ನನಗೆ ಕಾನ್ಫಿಡೆನ್ಸ್ ಬಂದ್ಬಿಡ್ತು ಅಂತ ಹೇಳಿದ್ರು. ಯಾಕಂದರೆ ನಾನು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಯಾಕಂದರೆ ಅವ್ರು ಯಾವಾಗಲೂ ಹಾಗೆ ಮಾತಾಡ್ತಾರೆ, ತಮಾಷೆಗೆ ಮಾತಾಡ್ತಾರೆ, ತುಂಬ ತುಂಟಾಟ ಮಾಡೋದು, ತರಲೆ ಮಾಡೋದು ಅದೆಲ್ಲ ಮಾಡ್ತಾರೆ. ಸೊ ನಾನು ಅವಾಗ ಜಾಸ್ತಿ ಏನಕ್ಕೆ ಹಿಂಗೆ ಹೇಳ್ತಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಅಶು, ನಿನಗೆ ನನ್ನ ಸ್ಯಾಲ್ರಿನೂ ಸೇರಿಸಿ ನಿನಗೆ ಬರ್ತಾ ಇದೆ, ಹಂಗಾಗಿ ನನಗೆ ಮತ್ತೆ ನಿನ್ನಲ್ಲಿ ನಾನು ಅದೊಂದು ಧೈರ್ಯ ನೋಡ್ತಾ ಇದ್ದೀನಿ, ನೀನು ಏನು ಮಾಡ್ಬೋದು ಮುಂದೆ ಅಂತ ನನಗೆ ಅದೊಂದು ಕಣ್ಣಿಗೆ ಕಾಣ್ತಾ ಇದೆ ಫ್ಯೂಚರಲ್ಲಿ. ಸೊ ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನನಗೊಂದು ಸಮಾಧಾನ ಏನಂದ್ರೆ ನಾನು ಇಲ್ಲದೆ ನೀನು ಬದುಕ್ತೀಯಾ ಅಂತ. ನಾನು ಅಯ್ಯೋ ನಿಮ್ಗೇನೋ ಆಗಿದೆ, ನೀವು ಈ ಥರ ಎಲ್ಲ ಮಾತಾಡಬೇಡಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ತಮಾಷೆಗೆ ನಾನು ಮಾತಾಡ್ತೀನಲ್ಲ ಹಂಗೆ ಮಾತಾಡ್ಬಿಟ್ಟು ನಾನು ಒಳಗಡೆ ಹೋದೆ. ಬಟ್ ಅವ್ರು ಆಡಿದ ಮಾತು ಏನು ಅಂತ ನನಗೆ ಗೊತ್ತಾಗಿದ್ದೆ ಅವ್ರದ್ದು ಆ್ಯಕ್ಚುಲಿ ಡೆತ್ ಆದಮೇಲೆ. ಏಪ್ರಿಲ್ ತರ್ಟಿಗೆಲ್ಲ ಕೂತ್ಕೊಂಡು ರೀಕಾಲ್ ಮಾಡ್ಕೋತಾ ಇದ್ದೀನಿ, ಇವ್ರು ಹಿಂಗೆ ಅಂದ್ರಲ್ಲ, ಏನಕ್ಕೆ ಹಿಂಗೆ ಅಂದರು, ಅದು ನಾನು ಏನಕ್ಕೆ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ ಅಂತ. ಬಟ್ ಹಾಗನ್ಬಿಟ್ಟು ಅವ್ರಿಗೇನೋ ಇತ್ತು ಅಂತ ನಾನು ಅನ್ಕೊಳ್ಳಲ್ಲ, because he was completely fine. But ಕೆಲವೊಮ್ಮೆ ಅದು ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ಮಾತುಗಳು ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ಅವ್ರ ಬಾಯಲ್ಲಿ ಎಲ್ಲ ಬಂದಿದೆ ಅಂತ ನನಗನ್ಸೋದು. ಸೊ ಆಮೇಲೆ ಇನ್ನೂ ಒಂದೇನೆಂದರೆ, ನಮಗೆ ಮದುವೆ ಆಗಿ ಒನ್ ಇಯರ್ ಆದಾಗ ಅವರು ಒಂದು ಯಾರೋ ಒಬ್ಬ ಕ್ಲೋಸ್ ರಿಲೇಟಿವ್ ಫ್ರೆಂಡ್ ಅಂತಲೇ ಅಂದ್ಕೊಳ್ಳಿ, ಅವ್ರದ್ದು ರಿಲೇಟಿವ್ಗೆ ಶ್ಯೂರಿಟಿಯಾಗಿ ಒಂದು ಏಯ್ಟೀನ್ ಲ್ಯಾಕ್ಸ್ ಲೋನ್ ಕೊಡಿಸಿದ್ರು. ಸೊ ಅದೇನಾಯ್ತು ನನಗೆ ಗೊತ್ತಿರಲಿಲ್ಲ ಮದುವೆ ಆಗೋ ಟೈಮಲ್ಲಿ. ಬಟ್ ನನ್ನ ಮಗಳು ದೊಡ್ಡ ಶ್ರೇಯಾ ತ್ರೀ ಮಂತ್ಸು ಪಾಪು ಅವಳು, ನಾನು ಬಾಣ್ತಿ ಯಾವಾಗಲೂ ಕೂಡ. ಇವರು ಫೋನ್ ಮಾಡ್ತಾರೆ ಒನ್ ನೈಟು, ಅಶು ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಫುಲ್, ನಾನು ಅಂದರೆ ಏನು ಮಾತಾಡ್ತಿಲ್ಲ, ಫೋನ್ ಮಾಡಿಬಿಟ್ಟು ನಾನು ಇರೋದಿಲ್ಲ ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು. ನಾನು ಏನಕ್ಕೆ ಈ ಥರ ಮಾತಾಡ್ತಿದ್ದೀರಾ ಹೇಳಿ. ಇಲ್ಲ ಅಶು ನನಗೆ ಬದುಕೋಕ್ಕಾಗ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ. ನಾನು ಅದಕ್ಕೆ ಸರಿ ಆಯಿತು ಹಿಂಗೆಲ್ಲ ಮಾತಾಡಬೇಡಿ, ನನಗೆ ಎಷ್ಟು ಗಾಬರಿ ಆಗುತ್ತೆ ಹೇಳಿ ವಿಷಯ ಏನು ಅಂತಂದರೆ, ಇಲ್ಲ ನಾನು ಹಿಂಗೆ ಒಬ್ಬ ವ್ಯಕ್ತಿಗೆ ಏಯ್ಟೀನ್ ಲ್ಯಾಕ್ಸ್ ಲೋನ್ಗೆ ನಾನು ಶ್ಯೂರಿಟಿ ಆಗಿದ್ದೆ, ಅಂದರೆ ಅವ್ರೇನೋ ಬಿಸ್ನೆಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಸೈನ್ ಹಾಕಿದ್ದೆ. ಈಗ ಆ ವ್ಯಕ್ತಿ ಅಮೌಂಟನ್ನು ಪೇ ಮಾಡ್ತಾ ಇಲ್ಲ, ನಾನು ನನ್ನ ನನ್ನನ್ನು ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ದುಡ್ಡು ಕೊಟ್ಟಿರೋ ವ್ಯಕ್ತಿ ಈಗ ನನ್ನ ಕೇಳ್ತಾ ಇದ್ದೆ, ಅದು ಎಲ್ಲರೂ ಅವ್ರ ಫ್ರೆಂಡ್ಸ್ಗಳೇ ಈ ಥರ ಮಾಡ್ತಾ ಇದ್ದಾರೆ ಅಂತ. ಅವ್ರಿಗೆ ನನ್ನ ಹಸ್ಬೆಂಡ್ ಏನು ನೇಚರ್ ಅಂದರೆ, ಒಬ್ರಿಗೂ ಒಂದು ರೂಪಾಯಿ ಕೊಡಬೇಕು ಅಂತಂದರೆ ಅವ್ರಿಗೆ ಒಂದು ನೈಟ್ ಫುಲ್ ನಿದ್ರೆ ಬರಲ್ಲ, ಕೊಡಬೇಕಲ್ಲ ಕೊಡಬೇಕಲ್ಲ ಅಂತ ಯೋಚನೆ ಮಾಡಿ. ಅಂಥದ್ರಲ್ಲಿ ಹತ್ತಿಪ್ಪತ್ತು ಸಾವಿರ ತಗೋತಿದ್ದಂಥ ವ್ಯಕ್ತಿಗೆ ಏಯ್ಟೀನ್ ಲ್ಯಾಕ್ಸ್ ಪೇ ಮಾಡು ಅಂತಂದರೆ ಹೇಗೆ ಪೇ ಮಾಡ್ತಾರೆ? ಅವಾಗ ನನಗೊಂದು ಫಿಫ್ಟೀನ್ ತೌಸಂಡ್ ಬರ್ತಿತ್ತು ಸ್ಯಾಲ್ರಿ, ಅವ್ರಿಗೊಂದು ಸಿಕ್ಸ್ಟೀನು ಸೆವೆಂಟೀನ್ ತೌಸಂಡ್ ಬರ್ತಾಯಿತ್ತು. ಸೊ ಫುಲ್ಲು ನನಗೆ ಒಂಥರ ಶಾಕ್ ಆಗೋಯ್ತು ಆ ಸಿಚುವೇಶನ್ ಕೇಳಿ. ಒಂಥರ ನನಗೆ ಅದು ಸೇಮ್ ಸಿಚುವೇಶನ್, ನನಗೆ ಏನಾದರೂ ಟೆನ್ಷನ್ ಆದರೆ ನಂಗೆ ಸ್ವಲ್ಪ ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಗೋದು, ಆ್ಯಂಗ್ಸೈಟಿ ಥರ ಆಗೋದು, ಬೆವರಕ್ಕೆ ಸ್ಟಾರ್ಟ್ ಆಗೋದು, ಇದೆಲ್ಲ ಕಾಮನ್. ನಂಗೆ ಏನು ಮಾಡಬೇಕು ಗೊತ್ತಾಗಿಲ್ಲ. ಸೀದಾ ನಾನೇನು ಮಾಡಿದೆ, ನಮ್ಮ ಮನೆ ಓನರ್ ಇದ್ದರು, ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿದೆ, ಮೇಡ ಅಮ್ಮ ನನಗೆ ಈ ಥರ ನೀವೇನು ಅಂತಲೇ ಕೇಳಬೇಡಿ, ನನಗೀಗ ಎಮರ್ಜೆನ್ಸಿ ಎರಡು ಲಕ್ಷ ಬೇಕು ಅಂತೇಳಿ. ಸರಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ನೆಕ್ಸ್ಟ್ ಡೇ ನನಗೆ ಕೊಟ್ಟರು. ಅಂದರೆ ನಮ್ಮ ನಂಬಿಕೆ ಮೇಲೆ ಅವ್ರು ಕೊಟ್ಟರು. ಅದಾದಮೇಲೆ ನಾನೇನು ಮಾಡಿದೆ, ನಮ್ಮ ಹತ್ರ ಏನೇನೆಲ್ಲ ಗೋಲ್ಡ್ ಇತ್ತು ಮದುವೆ ಟೈಮಲ್ಲಿ ಏನೇನು ಮಾಡಿಸಿದ್ವಿ, ಒಂದು ಸೆವೆಂಟಿ ಟು ಏಯ್ಟಿ ಗ್ರಾಮ್ಸ್ ಅಷ್ಟು, ಇನ್ಕ್ಲೂಡಿಂಗ್ ನನ್ನ ಮಾಂಗಲ್ಯ ಚೈನ್ ಎಲ್ಲನೂ ಕೂಡ ನಾವೇನು ಮಾಡಿದ್ವಿ, ಸೇಲ್ ಮಾಡಿಬಿಟ್ವಿ. ನನ್ನ ಹಸ್ಬೆಂಡ್ಗೆ ಹೇಳಿದ್ದು ಒಂದೇ, ಇವಾಗಿನ ಸಮಸ್ಯೆನ ದೂರ ಮಾಡ್ಕೋಬೇಕು ಅಂದರೆ ನಾವು ಈ ರೀತಿ ಮಾಡಲೇಬೇಕು, ಬನ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಸೇಲ್ ಮಾಡಿಬಿಟ್ಟೆ. ಅದ್ರದ್ದು ಸ್ಟೋರಿ ಬೇಕಾದ್ರೆ ಇನ್ನೊಂದು ಸಲ ಹೇಳ್ತೀನಿ, it's a long story. But ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಮಾಂಗಲ್ಯ ಚೈನ್ ಟಾಪಿಕ್ ಬಂದಾಗ ನಾನು ಅವ್ರಿಗೊಂದು ಮಾತು ಹೇಳಿದ್ದೆ, ನೀವಿದ್ದರೆ ನನಗೆ ಈ ಚೈನ್ ಅವಶ್ಯಕತೆ ಇಲ್ಲ ರಾಜ್, ನೀವು ಸಮಸ್ಯೆಯಿಂದ ದೂರ ಆಗಿ ನೆಮ್ಮದಿಯಾಗಿ ನಾವು ಲೈಫ್ ಲೀಡ್ ಮಾಡ್ತೀವಿ ಅಂದರೆ ಮುಂದೆ ನೀವು ಫ್ಯೂಚರಲ್ಲಿ ನನಗೆ ತೆಗೆದು ಕೊಟ್ಟೇ ಕೊಡ್ತೀರಾ ಅಂತ ಗೊತ್ತಿತ್ತು. I think it was thirty grams chain. ಅವರು ಆ್ಯಕ್ಚುಲಿ ನಾವಿಬ್ಬರು ಕೂಡ ಗೋಲ್ಡ್ ಅಂಗಡಿಗೆ ಹೋಗಿ ನಮ್ಗೆ ಗೊತ್ತಿರೋರ ಹತ್ರನೇ ಸೇಲ್ ಮಾಡಿದ್ವಿ. ನಮ್ಮ ಮುಂದೆನೇ ಅವ್ರು ಹಿಂಗೆ ಗೋಲ್ಡ್ ಹಿಡ್ಕೊಂಡು ಹಿಂಗೆ ಫುಲ್ಲು ನನ್ನೊಂದು ಬ್ಯಾಂಗಲು, ಇಯರಿಂಗ್ಸು, ಚಿನ್ನ ಎಲ್ಲ ತೆಗೆದು ನಮ್ಮ ಮುಂದೆನೇ ಕರಗಿಸಿ ಬೆಂಕಿಗೆಲ್ಲ ಹಾಕಿ ಇಬ್ಬರು ಕಣ್ಣಲ್ಲಿ ನೀರು ತುಂಬ್ಕೊಂಡಿದ್ವಿ. Because ಆ ಸಿಚುವೇಶನ್ ನಾವು ರೀಚ್ ಆದ್ವಲ್ಲ ಅಂತ ಅಂದ್ಕೊಂಡು ಎರಡೆಳೆ ಮಾಂಗಲ್ಯ ಚೈನ ಒಂದೆಳೆ ಕಟ್ ಮಾಡಿಸಿದ್ವಿ. ಇಬ್ರಿಗೂ ಬೇಜಾರಾಯಿತು. ಬಟ್ ಅವರು ಅಷ್ಟೇ ಸೇಲ್ ತಗೊಳ್ಬೇಕಾದ್ರೆ ಅವ್ರು ಹೇಳಿದ್ದು ನಿಮ್ಗೆ ಮುಂದೆ ಒಳ್ಳೇದಾಗುತ್ತೆ ಹೋಗಿ ಅಂತ. ನಾವು ಅಷ್ಟೇ, ನಾನು ರಾಜ್ಗೆ ಹೇಳಿದೆ, ಸೆವೆಂಟಿ ಗ್ರಾಮ್ಸ್ ನೀವು ನನ್ನ ಹತ್ರ ತಗೊಂಡಿದ್ದೀರಾ, ದಯವಿಟ್ಟು ಅದನ್ನು ಒನ್ ಟು ಡಬಲ್ ಆಗಿ ನೀವು ನನಗೆ ಕೊಡಿಸ್ಬೇಕು ಫ್ಯೂಚರಲ್ಲಿ, ಆ ಒಂದು ನಂಬಿಕೆ ನಿಮ್ಮ ಮೇಲಿದೆ, ನನಗೆ ಕೊಡಿಸಿ ಅಂತ ಹೇಳಿದೆ. ಕೊನೆಗೆ ಏನು ಮಾಡಿದ್ರು ರಾಜ್ ಅಂದರೆ, ಸಾಯೋಕ್ಕೂ ಒನ್ ಇಯರ್ ಮುಂಚೆ ಅಂದರೆ ಲಾಸ್ಟ್ ಇಯರ್ ನನಗೆ, ಅಶು ನಿನ್ನ ಮಾಂಗಲ್ಯ ಚೈನ್ ಕೊಡಿಸ್ಬಿಟ್ರೆ ನಂಗೆ ಸಮಾಧಾನ ಆಗುತ್ತೆ, ಅಲ್ಲಿವರೆಗೂ ನಂಗೆ ನೆಮ್ಮದಿ ಇಲ್ಲ ಅಂತಂದು. ಸರಿ ಆಯಿತು ಕೊಡಿಸಿ, ಬಟ್ ಟೆನ್ಷನ್ ತೊಗೋಬೇಡಿ, ಯಾರ ಹತ್ರನೂ ದುಡ್ಡು ಗಿಡ್ಡು ಇಸ್ಕೊಬೇಡಿ, ನನಗೆ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀವಿ. ಸರಿ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು ಅಂದರೆ, ಅವ್ರ ಅವ್ರ ಪ್ರೀತಿ ಪಾತ್ರ ಆಗಿದ್ದ ಬುಲೆಟ್ ಬೈಕ್ನ ಮಾರಿಬಿಟ್ಟು ಆ ದುಡ್ಡು ಒಂದು two and half three lakh ಏನೋ ಬಂತು, ಅದನ್ನು ತೊಗೊಂಡೋಗಿ ಇಮಿಡಿಯೇಟಾಗಿ ನನಗೆ ಕರ್ಕೊಂಡೋಗಿ ಚೈನ್ ಮಾಡೋಕ್ಕೆ ಹಾಕಿದ್ರು. ಸೊ ನಾನು ಫಿಫ್ಟಿ ಗ್ರಾಮ್ ಮಾಡಿಸ್ತಾ ಇದ್ದೀನಿ ಚೈನ್ನ ತೊಗೊಂಡು. ನಾನು ಹೇಳಿದೆ ನನಗೆ ಫಿಫ್ಟಿ ಗ್ರಾಮ್ ಬೇಡ, ನಾನು ಆ್ಯಕ್ಚುಲಿ ಸಣ್ಣ ಇದ್ದೀನಿ, ಉದ್ದ ಇದ್ದೀನಿ, ಸೊ ನನಗೆ ಅದು ಹೆವಿ ಜಾತ್ರೆ ಥರ ಆದರೆ ಚೆನ್ನಾಗಿ ಕಾಣಿಸಲ್ಲ, ನನಗೆ ಫಾರ್ಟಿ ಗ್ರಾಮ್ ಓಕೆ ಅಂತ ಹೇಳಿ. ಸರಿ ಅಂದ್ಬಿಟ್ಟು ಫಾರ್ಟಿ ಗ್ರಾಮ್ ಚೈನ ತನ್ ತೆಗೆದುಕೊಟ್ರು ನನಗೆ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದೂ ನಾನು ಅವರಿಂದ ಏನು ಬಯಸಿದ್ದೆ, ಒಂದು ಕವನ ಬರೀಬೇಕು ನೀವು ಅಂತ ಹೇಳಿದ್ದೆ, ಅದನ್ನು ನನಗೆ ಈ ಸಲ ಬರ್ಡೇಗೆ ಬರ್ಕೊಟ್ರು. ಆ್ಯಂಡ್ ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅಂತ ಹೇಳಿದೆ, ಅದನ್ನು ಮಾಡಿಸಿದ್ರು. ಹೀಗೆ ಚಿಕ್ಕ ಪುಟ್ಟ ವಿಚಾರಗಳು, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ನನ್ನ ಜೊತೆ ಮಾತಾಡೋ ರೀತಿ ಆ್ಯಂಡ್ ಮಕ್ಕಳನ್ನ ಇದು ಮಾಡೋ ರೀತಿ, everything was change from past one year. So ಅದು ಹೆಂಗಾಯಿತು ಅಂದರೆ ನನಗೆ ಹೋಗೋಕೆ ಇಷ್ಟೊಂದು ಪ್ರೀತಿ ಕೊಟ್ಬಿಟ್ರ ಅನ್ನೋ ಥರ ನನಗೆ ಅವರು ಡೆತ್ ಆದಮೇಲೆ ನನಗೆ ಯೋಚನೆ ಆಯಿತು. ಯಾಕಂದರೆ ಆವಾಗ ನಮ್ಗೆ ಏನೂ ಗೊತ್ತಾಗಲ್ಲ, ಏನಕ್ಕೆ ಹಿಂಗಾಗಿ ನಾವು ನಾವು ಅನ್ಕೋತೀವಿ ಓಕೆ ನಮ್ಮ ಲೈಫಲ್ಲಿ ಏನೋ ಚೇಂಜಸ್ ಆಗ್ತಾಯಿದೆ ಅಂತ ನಾವು ಖುಷಿ ಪಡ್ತೀವಲ್ವಾ, ನಮಗೆ ಒಳ್ಳೆ ದಿನಗಳು ಬಂತು ಅಂತ ಖುಷಿ ಪಡ್ತೀವಲ್ವಾ, ಹಿಂಗೆ ತೋರಿಸ್ಬಿಟ್ಟು ಹಿಂಗೆ ಕಿತ್ಕೊಳ್ಳೋದು ಅಂದರೆ ಇದೇನಾ ಅಂತ ನನಗೆ ಒಂದೊಂದ್ಸಲ ಅನಿಸುತ್ತೆ. ಸೊ ಹಾಗೆ ಈಗ ನನಗೆ ದೇವ್ರು ಮಾಡಿದ್ರು ಅಂತ. But still I am very happy. ಯಾಕಂದರೆ ರಾಜ್ ನಮ್ಮ ಪಕ್ಕ ಇದ್ದಾಗ ಅವ್ರಿಗೆ ಎಷ್ಟೋ ವಿಚಾರಗಳು ಗೊತ್ತಾಗಲ್ಲ, ಬಟ್ ಇವಾಗ ಅವರು ಟಾಪ್ ಆ್ಯಂಗಲಿಂದ ಎಲ್ಲ ನೋಡ್ತಾ ಇರ್ತಾರೆ, ನಾವೇನು ಮಾಡ್ತಿದ್ದೀವಿ, ನಮ್ಮ ಸುತ್ತಮುತ್ತ ಇರೋ ಜನ ಏನು ಮಾತಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ. So I hope as a God he will protect me ಅಂತ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ, ಗಾಡ್ ದೇವರೇ ನನ್ನ ಕಾಪಾಡಬೇಕು ಅಂತ ದೇವ್ರಿಗೆ ಹೇಳ್ತೀನಿ ಅಲ್ವೋ ಗೊತ್ತಿಲ್ಲ, ರಾಜ್ಗಂತೂ ಹೇಳ್ತಾ ಇರ್ತೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನಷ್ಟು.